ಮೃತ ಹೋಂಗಾರ್ಡ್ ಕುಟುಂಬಕ್ಕೆ ಸಹಾಯಧನ ನೀಡಿದ ಸಹಪಾಠಿಗಳು. ಬಳ್ಳಾರಿ ಜಿಲ್ಲೆಯ ಗೃಹ ರಕ್ಷಕರು ಮಾನವೀಯತೆ ಮೆರೆದು ಸಹೋದರ ಭಾವದಿಂದ ಮೃತ ಹೋಂಗಾರ್ಡ್ ಕುಟುಂಬಕ್ಕೆ ಆರ್ಥಿಕ ಸಹಾಯ ನೀಡುವ ಉದಾಹರಣೆಯಾಗಿದ್ದಾರೆ. ಕಂಪ್ಲಿ ಗೃಹ ರಕ್ಷಕ ದಳದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ ಕೆ ಉಲ್ತಣ್ಣ ಅನಾರೋಗ್ಯದ ಸಮಸ್ಯೆಯಿಂದ ನಿಧನರಾದ ಹಿನ್ನೆಲೆ ಅವರ ಕುಟುಂಬಕ್ಕೆ 74,800 ರೂಪಾಯಿಗಳ ಸಹಾಯಧನವನ್ನ ಕೊಟ್ಟಿದ್ದಾರೆ. ಈ ವೇಳೆ ಬಳ್ಳಾರಿ ಜಿಲ್ಲಾ ಸಮಾಧೀಕ್ಷಕ ಎಮ್ಮಿಗನೂರು ಶೇಖ್ ಸಾಬ್ ಕುಟುಂಬದವರಿಗೆ ಸಾಂತ್ವನ ಹೇಳಿ ನಿಮ್ಮೊಂದಿಗೆ ನಾವು ಇದ್ದೀವಿ ಎಂದು ಭರವಸೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಬಳ್ಳಾರಿ ಘಟಕಾಧಿಕಾರಿ ಬಿಕೆ ಬಸಲಿಂಗಪ್ಪ, ಸಂಡೂರು ಘಟಕಾಧಿಕಾರಿ ಎನ್ ಮಲ್ಲಿಕಾರ್ಜುನ, ಕಂಪ್ಲಿ ಘಟಕಾಧಿಕಾರಿ ಎಚ್ ಗಿರಿಧರ್, ಕಂಪ್ಲಿ ಘಟಕದ ಕೆ ಹೊನ್ನರವಲಿ, ಕೆ ಸುರೇಶ್, ಜಗದೀಶ್ ನಾರಾಯಣ ಮತ್ತು ಗೃಹ ರಕ್ಷಕರು ಭಾಗಿಯಾಗಿದ್ದರು. ರಘುವೀರ್, Siddi TV, ಕಂಪ್ಲಿ.
ದಿನಾಂಕ 17ನೇ ತಾರೀಕು ಫೆಬ್ರವರಿ 17ರಂದು ನಮ್ಮೆಲ್ಲರ ಒಬ್ಬ ಗೃಹರಕ್ಷಕ ದಳದ ಕಾರ್ಯನಿರ್ವಹಿಸ್ತಕ್ಕಂಥ ಕೆ ಉಲ್ತಾಣ ಅಂತಕ್ಕಂಥವ್ರು ಅಕಾಲಿಕವಾಗಿ ಅವರು ಮೃತರಾದರು. ಅವರು ಒಂದು ಕುಟುಂಬಕ್ಕೆ ನಮ್ದು ದುರ್ದೈವ ಏನಪ್ಪಾ ಅಂತಂದ್ರೆಗಿನಾಗಿ ನಮ್ಮ ಒಂದು ಗೌರ್ಮೆಂಟ್ ಯಾವ್ದು ನಾವು ಸ್ವಯಂ ಸೇವಕರಾಗಿರೋದ್ರಿಂದ ಸರ್ಕಾರದಿಂದ ನಮ್ಗೆ ಯಾವುದೇ ರೀತಿಯಿಂದ ಹೆಚ್ಚಿನ ಸೌಲಭ್ಯ ಸಿಗಲ್ಲ. ಇದೆಲ್ಲ ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೂ ಕೂಡ ನಾವು ನಮ್ಮ ಒಂದು ಸೇವೆ ಏನಿದೆಯಲ್ಲ, ನಾನು ಮುಂಚೆನೂ ಕೂಡ ಹೇಳ್ತಾ ಇದ್ದೆ, ಯಾವುದೇ ಒಬ್ಬ ದೇಶಗಾಯ ಯೋಧನದಾಗಿರ್ಲಿ, ನಮ್ಮ ಗೃಹರಕ್ಷಕರದಾಗಿರ್ಲಿ, ಮೂವರು ನೋಡ್ತಾರೆ ನಮ್ಮ ಸೇವೆನ. ಎಷ್ಟು ಜನ ನೋಡ್ತಾರೆ? ಮೂವರು ನೋಡ್ತಾರೆ. ಆ ಮೂವರು ಯಾರು ಅಂದ್ರೆಗಿನಾಗಿ ಒಂದು ಆತ್ಮ, ಮತ್ತೊಂದು ಪರಮಾತ್ಮ, ಇನ್ನೊಂದು ಈ ಪುಣ್ಯಭೂಮಿ. ಅರ್ಥ ಆಯ್ತು ನಾನು ಹೇಳೋದು? ಆತ್ಮ, ಪರಮಾತ್ಮ, ಪುಣ್ಯಭೂಮಿ, ಇವು ಮೂರು ಸಾಕ್ಷಿಯಾಗಿ ನಾವೆಲ್ಲ ಡ್ಯೂಟಿ ಮಾಡ್ತಾ ಇರ್ತೀವಿ. ಮುಂದಿನ ದಿನಗಳಲ್ಲಿ ಕೂಡ ಆ ಒಂದು ನಮ್ಮ ಒಂದು ಕರ್ತವ್ಯದ ಪ್ರತಿಯಾಗಿ ಏನಾದ್ರೂ ಸವಲತ್ತುಗಳು ಸಿಕ್ಕರಿಗಿನ ಬಹಳ ಒಳ್ಳೇದೇನೆ. ಆದ್ರಿಗಿನಾಗಿ ಸರ್ಕಾರದಿಂದ ಏನು ಸವಲತ್ತು ಏನಿದೆಯಲ್ಲ ಅದು ಇನ್ನೂ ನಮ್ಗೇನು ಬಂದಿಲ್ಲ. ಅವರಿಗೆ ಆರ್ಥಿಕ ಧನ ಸಹಾಯ ಬರುತ್ತೆ, ಅದೆಷ್ಟು ಒಂದು 10,000 ರೂಪಾಯಿದವರೆಗೆ ಬರುತ್ತೆ ಅಂತ ಗೊತ್ತಿದೆ ನಮಗೆ. ಬಟ್ ಇದುವರೆಗೆ ಅದು ಇನ್ನೂ ಬಂದಿಲ್ಲ. ನಾವೆಲ್ಲ ಲೆಟರ್ ಕರಸ್ಪಾಂಡೆನ್ಸ್ ಎಲ್ಲ ಮಾಡಿದೀವಿ. ನಾವು ಪತ್ರ ವ್ಯವಹಾರ ಆದ್ಮೇಲೆ ಅದು ಬಂದ್ಮೇಲೆ ಅದನ್ನ ಕೂಡ ತಲುಪಿಸ್ತೀವಿ. ಈಗ ವರ್ತಮಾನವಾಗಿ ಇಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ 10 ಘಟಕಗಳಿದ್ದಾವೆ. ಬಳ್ಳಾರಿ, ಸಂಡೂರು, ಕಂಪ್ಲಿ, ತೆಕ್ಕಲಕೋಟೆ, ಮೋಕ, ಮೀನಹಳ್ಳಿ, ಕುಡಿತಿನಿ, ತೋರಣಗಲ್ಲು, ಈ ಕುರುಗೋಡು, ಈ 10 ಘಟಕಗಳಿಂದ 10 ಘಟಕದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ನಮ್ಮ ಗೃಹರಕ್ಷಕರು ತಲಾ 100 ರೂಪಾಯಿ ಮತ್ತು ಅದಕ್ಕಿಂತ ಹೆಚ್ಚಾಗಿ ಅವರು ಒಂದು ಧನ ಸಹಾಯ ಮಾಡಿಬಿಟ್ಟು ಇವತ್ತು ನಾವು ಅಮೌಂಟ್ ಎಷ್ಟಾಗ್ತದೆ ಟೋಟಲ್? 74,800 ರೂಪಾಯಿ. 74,800 ರೂಪಾಯಿಯನ್ನ ಅಂದ್ರೆ ಇದು ನೋಡಿ, ಒಂದು ಆಶ್ಚರ್ಯವಾಗ್ತಕ್ಕಂಥ ವಿಷಯ ಏನಂದ್ರೆ, ಈ 74,800 ರೂಪಾಯಿದಲ್ಲಿ ನಾವು ಗೃಹರಕ್ಷಕರೂ ಇದ್ದೀವಿ 90%. ಒಂದು 10% ನಾವು ಹೇಳಿದ ವಿಷಯಗಳನ್ನ ನಾನು ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಇಲ್ಲಿ ವೈರಲ್ ಮಾಡಿದ್ರಿಗನಾಗಿ ಅವರು ಕೂಡ ಹಾಕಿದ್ದಾರೆ. ಅಂದ್ರೆ ಗಿನಾಗಿ ನಮ್ಮನ್ನು ಇಷ್ಟಪಡ್ತಕ್ಕಂಥ ಒಂದು ಪುಣ್ಯಕೋಟಿಗಳು ಇದಾವೆ ಅಂತ ಅರ್ಥ ಆಯ್ತು. ಅದಕ್ಕೋಸ್ಕರ ಮಳೆ ಬೆಳೆ ಆಗ್ತಾ ಇದೆ, ಅರ್ಥ ಆಯ್ತು. ಹಿಂಗಾಗಿ.
ಅಣ್ಣ ಇವರು ದಿನಾಂಕ 17/2/2025ರಂದು ಅನಾರೋಗ್ಯದ ಕಾರಣ ನಿಧನ ಹೊಂದಿರ್ತಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕೋರುತ್ತಾ, ನಮ್ಮ ಜಿಲ್ಲೆಯ ಎಲ್ಲ ಗೃಹರಕ್ಷಕರು ಹಾಗೂ ಮಾನ್ಯ ಜಿಲ್ಲಾ ಸಮಾಧ್ಯಕ್ಷರ ಸ್ನೇಹಿತರು ಹಾಗೂ ಜಿಲ್ಲಾ ಸಮಾಧ್ಯಕ್ಷರು ಎಲ್ಲರೂ ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ನಮ್ಮ ಸಮಾಧ್ಯಕ್ಷರು ಹುಲ್ತಣ್ಣನ ಅದೃಷ್ಟ ಏನೋ ಗೊತ್ತಿಲ್ಲ, ಒಳ್ಳೆಯ ಧನ ಸಹಾಯ ಆಯಿತು. ಹಾಗೇನೆ ಬಳ್ಳಾರಿ ಘಟಕದಿಂದ ಬಸಲಿಂಗ ಸಾರು ಹಾಗೂ ಸಂಡೂರು ಘಟಕದಿಂದ ಮಲ್ಲಿಕಾರ್ಜುನ್ ಸಾರ್ ಆಗಮಿಸಿದ್ದು ತುಂಬ ಸಂತೋಷವಾಯಿತು. ಇದೇ ರೀತಿ ಮುಂದಿನ ಘಟಕಗಳಲ್ಲಿ ಯಾರಿಗಾದರೂ ತೊಂದರೆ ಆದಲ್ಲಿ ನಮ್ಮ ಕಂಪ್ಲಿ ಘಟಕದಿಂದ ಹಾಗೂ ಬೇರೆ ಘಟಕಗಳಿಂದಾಗಲಿ ಧನ ಸಹಾಯ ಮಾಡಬೇಕಂತ ಈ ಸಂದರ್ಭದಲ್ಲಿ ಎಲ್ಲ ಗೃಹರಕ್ಷಕರಿಗೆ ನಾನು ಮನವಿ ಮಾಡಿಕೊಳ್ತೇನೆ.